ಓಕೆನಾ? ಈ ಕಡೆ.
ನೀನು ಬಾ. ಮೂವಿ ಬಂದು ಮಾತಾಡಂಗ್ ಮೂವಿ ಬಂದು ಮಾತಾಡಂಗಿಲ್ಲ, ಪಕ್ಕ ಹಂಡ್ರೆಡ್ ಡೇಸ್ ಆಗುತ್ತೆ.
ಹೇಗಿತ್ತು?
ನೀನು ಬಾ ಅಂದರೆ ನಾನು ಬರ್ತೀನೋ ಇಲ್ವೋ, ಹೆಂಗೆ ಬರ್ತೀಯ ಅಂದರೆ ಮಾತ್ರ ನಿಮ್ಮ ಅಮ್ಮ ನಾನೇ ಬಂದೇ ಬರ್ತೀನಿ. Hundred percent, two hundred percent ಪಕ್ಕ ಟೂ ಹಂಡ್ರೆಡ್ ಡೇಸ್ ಓಡುತ್ತೆ, ಮಾತಾಡಂಗಿಲ್ಲ. Duniya Vijay ಅವ್ರ ಆ್ಯಕ್ಟಿಂಗ್ ಅಂತೂ ತುಂಬ ಸೂಪರು, ಮತ್ತು ಪೊಲೀಸ್ ಅವರು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ರು, ಚೆನ್ನಾಗಿದೆ.
ಅಂದ್ರೆ ಈಗಿನ ಟ್ರೆಂಡ್ ಬೇಕಾಗಿರುವಂತ ಒಂದು ಕತೆ, ಈಗಿನ ಒಂದು ಜನರೇಷನ್ ಬೇಕಾಗಿರುವಂತ ಒಂದು ಕತೆ ಮಾಡಿದ್ದಾರೆ. ಆಮೇಲೆ ಎಲ್ಲ ಹೊಸ ಪ್ರತಿಭೆಗಳ ಅವಕಾಶ ಕೊಟ್ಟಿದ್ದಾರೆ. ಡ್ರ್ಯಾಗನ್ ಮಂಜು ಆಗ್ಬೋದು, ಸೂರ್ಯ ಆಗ್ಬೋದು, ಹೊಸ ಪ್ರತಿಭೆಗಳು. ಬಟ್ ಅವ್ರು ಹೊಸ ಪ್ರತಿಭೆ ಅನ್ನೋ ಥರನೇ ಆ್ಯಕ್ಟ್ ಮಾಡಿಲ್ಲ, ತುಂಬಾ ಅದ್ಭುತವಾಗಿ ಚೆನ್ನಾಗೇ ಆ್ಯಕ್ಟ್ ಮಾಡಿದ್ದಾರೆ. ಸೊ ಇಂಥ ಹೊಸ ಪ್ರತಿಭೆಗಳ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತು ಒಂದು ಒಳ್ಳೆ ಅದ್ಭುತವಾದ ಮೆಸೇಜ್ ಕೊಟ್ಟಿರೋದಕ್ಕೆ ಇಡೀ Bheema ತಂಡಕ್ಕೆ ಮತ್ತು ವಿಜಯ್ ಅಣ್ಣವ್ರಿಗೆ ತುಂಬಾ ತುಂಬಾ thanks. ಇಂಡಸ್ಟ್ರಿಗಿಂತ ಒಂದು ಸಿನಿಮಾ ಬೇಕಾಗಿತ್ತು. ಜೈ Bheema, ಜೈ Kannada cinema.
Film screen play super. ಕನ್ನಡಕ್ಕೆ ಒಂದು ಫಿಲಮು ಸೂಪರ್ ಅಲ್ಟಿಮೇಟು. ಓಕೆ, ನಿಮ್ಮ ಈ ಫಿಲಮಲ್ಲಿ ಏನೋ ಮೆಸೇಜ್ ಇದೆಯಾ ಅಂತಂದರೆ ಖಂಡಿತವಾಗ್ಲಿಲ್ಲ, ಖಂಡಿತವಾಗ್ಲೂ ಇಲ್ಲ. ಆ ಆಸ್ ಎ ಪಾಸಿಟಿವ್ ನೆಗೆಟಿವ್ ಅಂತ ಕೇಳಿದರೆ ಚುಚ್ಚು ಮಚ್ಚ ನೋಡೋಣ ಏನಾದರೂ ಮಾಡ, ಆಮೇಲೆ ಇದೀವಿ ಪೊಲೀಸ್ ಗೀಲೀಸ್ ಎಲ್ಲ. ಫಸ್ಟ್ ಹಾಫಲ್ಲಿ ಪೊಲೀಸಿನ ತುಂಬ ಚೆನ್ನಾಗಿ ಪೊಲೀಸ್ ಒಂದು ಕ್ರೈಮ್ ಮಾಡಬೇಕಂದ್ರೆ ಭಯ ಪಡಬೇಕು, ಆ ಲೆವೆಲಲ್ಲಿ ತೋರಿಸೋರೆ. ಅದೇ ಸೆಕೆಂಡ್ ಹಾಫಲ್ಲಿ ಏನಾದರೂ ಮಾಡ್ಬೋದು. ಆಮೇಲೆ ಅಟ್ the same time ಒಂದು ಟ್ಯಾಬ್ಲೆಟ್ ಬಗ್ಗೆ ಹೇಳಿದರು. ಇವತ್ತು ಎಮ್ ಡಿ ಎಮ್ಮು ಗಾಂಜಾ ಅದಕ್ಕಿಂತ ದೊಡ್ಡ ಒಂದು ನಶ ಅಂತಂದರೆ ಇವತ್ತು ಕಾಲ ಸಂತೆಯಲ್ಲಿ ಓಡ್ತಾ ಇರುವ ನಶ ಅದು. I am experience, ನಾನು ಮಾಡಿದ್ದೀನಿ. ಇಷ್ಟು ಕ್ಯಾಮ್ರಾ ಮುಂದೆ ಹೇಳ್ತೀನಿ, ನಾನು ಮಾಡಿದ್ದೀನಿ ಆ ನಶ. ಒಂದು ಸಿಗರೇಟ್ದು ಒಂದು ಅದರ ಹಿಂದ್ಗಡೆ ಬರೋ ಒಂದು ಇದನ್ನ ತೆಗೆದುಬಿಟ್ಟು ಅದನ್ನ ಪುಡಿ ಮಾಡಿಬಿಟ್ಟು ಮಾಡೋ ನಶ ಅದು ಟ್ಯಾಬ್ಲೆಟು. ಇವತ್ತು ಕಾಳ ಸಂತೆಯಲ್ಲಿ ಓಡ್ತಾ ಐತೆ. ಓಕೆ, ಅವ್ರು ಹೇಳ್ತಾರೆ, ಅವರೊಂದು ಲಾಸ್ಟ್ ಟೈಮ್ ಹೇಳಿದ್ರು ಆ ಟ್ಯಾಬ್ಲೆಟ್ ಹೆಸರು, ಅದು ರಿಯಾಲಿಟಿ, ಅದು ಸತ್ಯ ಅದು. ಯಾಕಂದರೆ ನೇಪಾಳಿ ಹುಡುಗರುಗಳೆಲ್ಲ ಬಂದಾಗ ಅವರು ಹೋಟ್ಲು ಗೀಟ್ಲುಗೆಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೆ ಎಮ್ ಡಿ ಎಮ್ಮು ಬೇರೆ ಥರ ನಶ ಮಾಡೋಕ್ಕೆ ಅವ್ರಿಗೆ ಆಗುತ್ತೋ ಕಾಸಿರುತ್ತೋ ಗೊತ್ತಿಲ್ಲ. ಇದರ ರೇಟ್ ಬಂದ್ಬಿಟ್ಟು ಮೂವತ್ತೈದು ರೂಪಾಯಿ, ಕಾಳ ಸಂತೆಯಲ್ಲಿ ನೂರೈವತ್ತರಿಂದ ಇನ್ನೂರು ರೂಪಾಯಿಗೆ ಓಡ್ತೈತೆ ಅದೇ ಟ್ಯಾಬ್ಲೆಟು. ಆ ಟ್ಯಾಬ್ಲೆಟ್ ತಗೊಂಡಾಗ ಅದೊಂದು ಏನೋ ಒಂದು ಸುಖ. ಇವತ್ತು ಇದೇ ಶೇಷಾದ್ರಿಪುರಮಲ್ಲಿ ಎರಡು ಮೆಡಿಕಲ್ ಐತೆ. ಆ ಮೆಡಿಕಲಲ್ಲಿ ಆ ನಶ ಇವತ್ತು ನಡೀತಾ ಐತೆ, ಸ್ಟೇಷನ್ ಆಪೋಸಿಟ್ ಮೆಡಿಕಲಲ್ಲೇ ಸಿಗ್ತಾ ಐತೆ. ನಾನು ಇಷ್ಟು ಧೈರ್ಯದಿಂದ ಹೇಳೋಕೆ ಕಾರಣ ಐತೆ, ಒಂದು ನಾನು ನೋಡಿದ್ದೀನಿ, ಪ್ಲಸ್ ನಾನು ಮಾಡಿದ್ದೀನಿ. ನಾನು ಮಾಡಿದ್ದೀನಿ ಅಂತ ಧೈರ್ಯದಿಂದ ಹೇಳೋಕೆ ಕಾರಣ, ನಾನು ಯಾವುದೇ ಎಮ್ ಡಿ ಎಮ್ ಮಾಡಿಲ್ಲ. M D M D M ಗಾಂಜಾ ಅಂತೀವಲ್ಲ ಅದೆಲ್ಲ, ಅದು ಕ್ರೈಮು. ಇದು ಮಾಡಿದ್ರೆ ಕ್ರೈಮ್ ಅಂತ ಅನ್ಕೊಳ್ಳಲ್ಲ. ಯಾಕಂತೇಳಿ ಮೆಡಿಕಲಲ್ಲಿ ಸಿಗ್ತಾ ಐತೆ. ಅಕಸ್ಮಾತ್ ಮೆಡಿಕಲ್ ಅವ್ನು ಕೊಡ್ತಾ ಇದೆ ಅಂತಂದ್ರೆ, ಅದೇ ವಿಜಯ್ ಸರ ಹೇಳಿದ್ರಲ್ಲ, ಮೆಡಿಕಲಲ್ಲಿ ಒಂದು ಚೀಸ್ ಸಿಗ್ತಾ ಐತಂದ್ರೆ ನಮಗೆ ಹುಷಾರಿಲ್ಲದಾಗ ಕೊಡಬೇಕು, ಇಲ್ಲ ಅಂತಂದ್ರೆ ಅವ್ರು ಮಾಡಬೇಕು, ಅದನ್ನ ಬಿಟ್ಬಿಟ್ಟು ಆಗ್ತೈತೆ. ಇನ್ನೊಂದು ಇದರಲ್ಲೇ ತುಂಬ ಕ್ರೌರ್ಯವಾಗಿ ತೋರಿಸಿದ್ದಾರೆ.
ಏ, ನೀನು ಕ್ರೈಮ್ ಮಾಡು, ನೀನು ಏನಾದರೂ ಮಾಡು ಅನ್ನೋದು ಅನ್ನೋದನ್ನ ಹುಡುಗರಿಗೆ ಮತ್ತೆ ಮತ್ತೆ ತೋರಿಸ್ದಂಗೈತೆ. ಒಳ್ಳೆ ಮೆಸೇಜು ಅನ್ನೋದಕ್ಕಿಂತಲೂ ಜಾಸ್ತಿಯಾಗಿ ಈ ಫಿಲಮ್ ನೋಡಿದಾಗ ಕುದಿಯುತ್ತೆ ಕುದಿಯುತ್ತೆ ಸೆಕೆಂಡ್ ಟೂ ಅಲ್ಲಿ. ಆದರೆ screen play screen play super duper ಆಗಿದೆ. ಇಷ್ಟೆಲ್ಲ.